ಬಳ್ಳಾರಿ ಜೀನ್ಸ್ ಘಟಕಗಳಿಗೆ ಮತ್ತೆ ಶುರುವಾಯಿತು ಕಂಟಕ. ಹಲವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಬಳ್ಳಾರಿಯ ಜೀನ್ಸ್ ಡೈಯಿಂಗ್ ಉದ್ದಿಮೆಗೆ ಬಡಿದೆ ಮತ್ತೊಂದು ದೊಡ್ಡ ಬರ ಸಿಡಿಲು ಈಗ ಅಪ್ಪಳಿಸಿದೆ. ಕಾರ್ಖಾನೆಗಳ ಕಲುಷಿತ ನೀರನ್ನ ಜಲಮೂಲಗಳಿಗೆ ಬಿಟ್ಟಿರುವಂತಹ ಆರೋಪ ಕೇಳಿ ಬರ್ತಿದೆ. ಕಲುಷಿತ ನೀರನ್ನ ಸಂಸ್ಕರಿಸದೆ ನೇರವಾಗಿ ಬಿಟ್ಟಿರುವ ಆರೋಪ. ಕೆಎಸ್ಪಿಸಿಬಿಗೆ ನೀಡಿರುವಂತಹ ವರದಿಯಲ್ಲಿ ಆತಂಕಕಾರಿ ವಿಚಾರ ಈಗ ಬಯಲಾಗಿದೆ. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೇಂದ್ರ ಕಚೇರಿ ಸದ್ಯ ಈಗ ವರದಿ ಬಂದಿದೆ. ಜೀನ್ಸ್ ಘಟಕಗಳಿಗೆ ಬಂದಾಗುವಂತ ಭೀತಿ ಶುರುವಾಗಿದೆ. ಸದ್ಯ ಈಗ ಜೀನ್ಸ್ ಘಟಕಗಳಿಗೆ ಬಂದಾಗುವಂತ ಭೀತಿ ಶುರುವಾಗಿದೆ. ಪರಿಸರ ಹಾಗೂ ಜಲ ಮಾಲಿನ್ಯ ಕಾರಣಕ್ಕೆ ಘಟಕಗಳನ್ನ ಮುಚ್ಚಿಸೋದಕ್ಕೆ ಒತ್ತಾಯ ಕೇಳಿ ಬರ್ತಿದೆ. ನೀರನ್ನ ಸಂಸ್ಕರಣೆ ಘಟಕಗಳನ್ನ ಯಾವುದೇ ರೀತಿಯಾಗಿ ಸ್ಥಾಪನೆ ಮಾಡದೇ ಇರೋದೇ ಮೂಲ ಕಾರಣ ಆಗಿದೆ. ಪರಿಸರ ಮಾಲಿನ್ಯವನ್ನ ಮಾಡದಂತೆ ಜೀನ್ಸ್ ಡೈಯಿಂಗ್ ಘಟನ ಘಟಕಗಳಿಗೆ ಸೂಚನೆಯನ್ನ ಕೊಡಲಾಗಿದೆ, ನೋಟಿಸ್ ನೀಡಿದ್ದಾರೆ. ಅಪರೆಲ್ ಪಾರ್ಕ್ಗೆ ಭೇಟಿ ನೀಡಿದ್ದ ಉಪ ಲೋಕಾಯುಕ್ತ ಬಿ ವೀರಪ್ಪ ಡೈಯಿಂಗ್ ಘಟಕಗಳಿಂದ ಬರ್ತಿದ್ದಂತ ಕಲುಷಿತ ನೀರನ್ನ ಕಂಡು ಗರಂ ಆಗಿದ್ದಾರೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಗಾಕಿದ್ದಾರೆ. ಸದ್ಯ ಈಗ ಜೀನ್ಸ್ ಘಟಕ ಬಂದಾಗುವಂತ ಭಯ ಶುರುವಾಗಿದೆ. ಒಂದಾದ್ಮೇಲೊಂದು ಬರ ಸಿಡಿಲು ಅಪ್ಪಳಿಸ್ತಾನೆ ಇದೆ. ಅಂದ್ರೆ ಕಲುಷಿತ ನೀರನ್ನ ಯಾವುದೇ ರೀತಿಯಾಗಿ ಅದನ್ನ ಫಿಲ್ಟರ್ ಮಾಡದೆ, ಸಂಸ್ಕರಣೆ ಮಾಡದೆ ನೇರವಾಗಿನೇ ಜಲಮೂಲಗಳಿಗೆ ಹರಿಸ್ತಿದ್ದಾರೆ ಅನ್ನೋದಾಗಿ ಆರೋಪವನ್ನ ಮಾಡಲಾಗ್ತಿದೆ. ಆ ಸಂಬಂಧ ಈಗ ಡೈಯಿಂಗ್ ಘಟಕಗಳೇನಿದೆಯಲ್ಲ ಇದ್ರ ಮೇಲೆ ಈಗ ಗರಂ ಆಗಿದ್ದಾರೆ. ಆ ಸಂಬಂಧ ಈಗ ನೋಟಿಸ್ ಕೂಡ ಜಾರಿ ಆಗಿರೋದು. ಈ ಮೂಲಕವಾಗಿ ಈಗ ಬಂದ್ ಆಗುವಂತ ಭೀತಿ ಎದುರಾಗಿದೆ. ಇದರಿಂದ ಪರಿಸರ ಹಾಗೂ ಜಲಮಾಲಿನ್ಯಕ್ಕೆ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಿದೆ. ಈ ರೀತಿಯಾದಂತಹ ಘಟಕಗಳಲ್ಲಿ ಪ್ರಮುಖವಾಗಿ ಅಲ್ಲಿ ಮುಂಜಾಗ್ರತೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ನೇರವಾಗಿ ನೀರನ್ನ ಬಿಡಂಗಿಲ್ಲ, ಕಲುಷಿತವಾದಂತ ನೀರುಗಳಿರುತ್ತೆ. ಬಿಡೋದಕ್ಕೂ ಮೂಲ ಮೂಲ ಅದನ್ನ ಏನೇನಿದೆ ಸಂಸ್ಕರಣೆ ಮಾಡಬೇಕಾಗತ್ತೆ, ಅದಾದ್ಮೇಲೆ ಬಿಡಬೇಕು. ಬಟ್ ಇಲ್ಲಿ ನೇರವಾಗಿ ಬಿಡ್ತಿದ್ದಾರೆ ಎನ್ನುವಂತ ಆರೋಪ ಬಂದಿದೆ. ಜೊತೆಯಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಿಂದ ಆತಂಕಕಾರಿ ವರದಿ ಕೂಡ ಇಲ್ಲಿ ಪ್ರಸ್ತಾಪ ಆಗಿದೆ. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೇಂದ್ರ ಕಚೇರಿಗೆ ಸದ್ಯ ವರದಿ ಕೂಡ ಹೋಗಿದೆ. ಹೀಗಾಗಿನೇ ಜೀನ್ಸ್ ಘಟಕಗಳು ಏನೇನಿದೆಯಲ್ಲ ಬಳ್ಳಾರಿಯಲ್ಲಿ ಡೈಯಿಂಗು ಇವೆಲ್ಲದಕ್ಕೂ ಕೂಡ ಬಂದಾಗುವಂತ ಭೀತಿ ಶುರುವಾಗಿದೆ. ಯಾಕಂದ್ರೆ ಪರಿಸರದ ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ. ಅದನ್ನ ಸಂಸ್ಕರಣೆ ಮಾಡಿ ಫಿಲ್ಟರ್ ಮಾಡಿ ಪ್ರೊಸೆಸಿಂಗ್ಗಳಿರುತ್ತೆ, ನೇರವಾಗಿ ಬಿಡಂಗಿಲ್ಲ. ಒಂದು ಕಡೆಯಲ್ಲಿ ಅದನ್ನ ನೀರು ಸೇವನೆ ಮಾಡೋದ್ರಿಂದ ಪ್ರಾಣಿ ಆಗಿರ್ಲಿ, ಪಕ್ಷಿಗಳಾಗಿರ್ಲಿ, ಮನುಷ್ಯರಿಗೂ ಕೂಡ ಸಮಸ್ಯೆಗಳು ಬರುತ್ತೆ. ಯಾಕಂದ್ರೆ ಕೆಮಿಕಲ್ ಬೇಸ್ಡ್ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಸದ್ಯ ಅದನ್ನ ಸಂಸ್ಕರಣೆ ಮಾಡದೆ ನೇರವಾಗಿ ಬಿಡ್ತಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಈಗ ನೋಟಿಸ್ ಹೋಗಿದೆ. ಆತಂಕಕಾರಿ ವರದಿಗಳು ಕೂಡ ಈಗ ಗೊತ್ತಾಗಿರೋದು. ಈ ನಿಟ್ಟಿನಲ್ಲಿ ಬರ ಸಿಡಿಲೆ ಈಗ ಅಪ್ಪಳಿಸಿದೆ.
ಪರಿಸರ ಮತ್ತು ಜಲಮಾಲಿನ್ಯ ಕಾರಣಕ್ಕೆ ಈಗ ಈ ಘಟಕವನ್ನ ಮುಚ್ಚಿಸ್ಬೇಕನ್ನೋದಾಗಿ ಒತ್ತಾಯ ಕೂಡ ಕೇಳಿ ಬರ್ತಿದೆ. ನೀರಿನ ಸಂಸ್ಕರಣಾ ಘಟಕಗಳ ಸ್ಥಾಪಿಸುವುದೇ ಇರೋದೇ ಈಗ ಮೂಲ ಕಾರಣ ಆಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್ ಕುಲಕರ್ಣಿ. ವೆಂಕಟೇಶ್ ಕುಲಕರ್ಣಿ, ಯಾವಾಗಿಂದ ಇದೇ ರೀತಿಯಾದಂತ ಒಂದು ಕೆಲಸ ಆಗ್ತಿದೆ? ಜೊತೆಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ವರದಿಯಲ್ಲಿ ಏನಿದೆ, ಸದ್ಯ ಏನು ಕ್ರಮ ತೆಗೆದುಕೊಂಡಿದ್ದಾರೆ, ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ?
ಹಾ ಹೌದು ಅಖಿಲೇಶ್, ಏನು ಬಳ್ಳಾರಿ ಜೀನ್ಸ್ಗೆ ಆ, ತನ್ನದೇ ಆದ ಹೆಸರು ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈ ಹಿಂದೆ ಪಾದಯಾತ್ರೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಒಂದು ಘೋಷಣೆಯನ್ನ ಮಾಡ್ತಾರೆ, ರಾಷ್ಟ್ರೀಯ ಜೀನ್ಸ್ ಅಪೆರಲ್ ಪಾರ್ಕ್ ಅನ್ನ ಬಳ್ಳಾರಿಯಲ್ಲಿ ಸ್ಥಾಪನೆ ಮಾಡ್ತೀನಿ, ಜೀನ್ಸ್ ಉದ್ಯಮಕ್ಕೆ ಉತ್ತೇಜನ ಕೊಡ್ತಕ್ಕಂತ ಒಂದು ಕೆಲಸ ಮಾಡ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಅದಾದ ಬಳಿಕ ಇವತ್ತಿನವರೆಗೂ ಅಪೆರಲ್ ಪಾರ್ಕ್ ನ ಯಾವ ಆಗುವಂತ ಯಾವ ಲಕ್ಷಣಗಳು ಆಗ್ತಾ ಇಲ್ಲ. ಅದರ ಜೊತೆಗೆ ಇನ್ನು ಜೀನ್ಸ್ ಬಂದಾಗುವಂತಹ ಒಂದು ಪರಿಸ್ಥಿತಿಗೆ ಇದೀಗ ಬಂದಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ಜೀನ್ಸ್ ಏನು ಘಟಕಗಳಿದೆ, ಕಲುಷಿತ ನೀರು, ಆ ಜೀನ್ಸ್ ಘಟಕಗಳಿಂದ ಬರ್ತಕ್ಕಂಥ ಕಲುಷಿತ ನೀರು ಸಂಸ್ಕರಣ ಮಾಡ್ತಕ್ಕಂಥ ಒಂದು ಘಟಕವನ್ನ ಸ್ಥಾಪನೆ ಮಾಡ್ಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯ ಘಟಕಗಳ ಸ್ಥಾಪನೆ ಆಗಿಲ್ಲ. ಹೀಗಾಗಿ ಆ ಜೀನ್ಸ್ಗಳು ಬಂದಾಗಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಕಲುಷಿತ ನೀರೇನ್ ಬರುತ್ತೆ ಜೀನ್ಸ್ಗಳ ಘಟಕಗಳಿಂದ ಬರ್ತಕ್ಕಂಥ ಕಲುಷಿತ ನೀರು, ಆ, ನೀರಿನ ವಿಚಾರದಲ್ಲಿ ಈ ಹಿಂದೆ ಬಳ್ಳಾರಿಗೆ ಆಗಮಿಸಿದ್ದಂತ ಆ ಉಪಲೋಕಾಯುಕ್ತರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಆ ಪರಿಸರ ಮಾಲಿನ್ಯ ಪರಿಸರ ಪರಿಸರ ಮಾಲಿನ್ಯ ಅಧಿಕಾರಿಗಳು ಕೂಡ ಇದೀಗ ಬಳ್ಳಾರಿಯಲ್ಲಿರ್ತಕ್ಕಂಥ ಎಪ್ಪತ್ತಕ್ಕೂ ಹೆಚ್ಚು ಜೀನ್ಸ್ ಕಂಪನಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಕಲುಷಿತ ನೀರನ್ನ ಆ ಸಂಸ್ಕರಣೆ ಮಾಡ್ತಕ್ಕಂಥ ಘಟಕಗಳು ಇಲ್ಲದೆ ಇರೋದ್ರಿಂದ ಅದಕ್ಕೆ ನೀವು ಬೇರೆ ಏನಾದ್ರೂ ವ್ಯವಸ್ಥೆ ಮಾಡಿಕೊಳ್ಳಿ, ಇಲ್ಲದೆ ಹೋದ್ರೆ ನಿಮ್ಮ ಘಟಕಗಳನ್ನ ಬಂದ್ ಮಾಡಿ ಅಂತಕ್ಕಂಥ ನೋಟಿಸ್ ಅನ್ನ ಕೂಡ ಇದೀಗ ಜಾರಿ ಮಾಡಿರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಮತ್ತೆ ಬಳ್ಳಾರಿ ಜೀನ್ಸ್ ಬಂದ್ ಆಗುತ್ತಾ, ಜೀನ್ಸ್ ಕಾರ್ಮಿಕರು ಬೀದಿ ಪಾಲಾಗ್ತಾರ ಅಂತಕ್ಕಂಥ ಯಕ್ಷ ಪ್ರಶ್ನೆಗಳು ಇದೀಗ ಎದ್ದಿರ್ತಕ್ಕಂಥದ್ದು. ಏನು ಆ ರಾಹುಲ್ ಗಾಂಧಿ ಅವರು ಜೀನ್ಸ್ ಅಪೆರಲ್ ಪಾರ್ಕ್ ಮಾಡ್ತೀನಿ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ರು, ಅದ್ ಘೋಷಣೆಯನ್ನ ಮಾಡಿದ್ರು. ಅದಾದ ಬಳಿಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಸೊ ಈ ಇಲ್ಲಿರ್ತಕ್ಕಂಥ ಜೀನ್ಸ್ ಉದ್ಯಮಿಗಳ ಒಂದು ಒತ್ತಾಯ ಏನು ಅಂತ ಹೇಳಿದ್ರೆ, ಆ ಕಲುಷಿತ ನೀರನ್ನ ಶುದ್ಧಗೊಳಿಸುವ ಒಂದು ಸಂಸ್ಕರಣಾ ಘಟಕವನ್ನ ನಮಗ್ ಮಾಡಿಕೊಡಿ ಅಂತಕ್ಕಂಥ ಒತ್ತಾಯವನ್ನ ಸರ್ಕಾರಕ್ಕೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಸರ್ಕಾರ ಜೀನ್ಸ್ ಉದ್ಯಮಿಗಳ ಕೂಗನ್ನ ಕೇಳ್ತಾ ಇಲ್ಲ ಅನ್ನುವಂತಹ ಅಳಲನ್ನ ಇದೀಗ ಜೀನ್ಸ್ ಉದ್ಯಮಿಗಳು ತೋಡ್ಕೊಂಡಿರ್ತಕ್ಕಂಥದ್ದು ಅಖಿಲೇಶ್. ಒಟ್ಟಾರೆಯಾಗಿ ರಾಹುಲ್ ಗಾಂಧಿ ಅವರು ಏನು ಘೋಷಣೆ ಮಾಡಿದ್ದಾರೆ, ಘೋಷಣೆ ಮಾಡಿರ್ತಕ್ಕಂಥ ಒಂದ್
ಎಸ್ ವೆಂಕಟೇಶ್ ಕುಲಕರ್ಣಿ, ಹಾಗೆ ಸಂಪರ್ಕದಲ್ಲಿರಿ. ಹಾಗೆ ನಮ್ಮ ಜೊತೆ ಈ ಬಗ್ಗೆ ಮಾತನಾಡೋದಕ್ಕೆ ಉದ್ಯಮಿ ವೇಣುಗೋಪಾಲ್ ಅವರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ಎಸ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ ಸರ್.
ಸರ್, ಈಗ ಬಹಳ ಪ್ರಮುಖವಾಗಿ ಈಗ ಸರ್ಕಾರದಿಂದಲೂ ಕೂಡ ಈಗ ಒಂದಿಷ್ಟು ನೋಟಿಸ್ ಬಂದಿರೋದು, ಕಲುಷಿತ ನೀರನ್ನ ಸಂಸ್ಕರಣೆ ಮಾಡದೆ ನೇರವಾಗಿ ಬಿಟ್ಟಿರುವಂತ ಆರೋಪ. ಸದ್ಯ ಏನ್ ಪ್ರತಿಕ್ರಿಯೆ ಕೊಡ್ತೀರಾ ಈ ಬಗ್ಗೆ? ಏನ್ ಮಿಸ್ ಹೊಡಿತಾ ಇರೋದು? ಯಾಕೆ ನೇರವಾಗಿ ಕಲುಷಿತ ನೀರನ್ನ ಬಿಡ್ತಾ ಇರೋದು?
ಸರ್, ನಾವು ನಮ್ಮ ಇಂಡಸ್ಟ್ರೀಸು ಆಕ್ಚುಲಿ ಜೀನ್ಸ್ ಡೈಯಿಂಗ್ ಕಾರ್ಖಾನೆಗಳು ಏನಿದಾವಲ್ಲ, ಜೀನ್ಸ್ ವಾಷಿಂಗ್ ಇಂಡಸ್ಟ್ರೀಸು, ಇದರಿಂದ ಏನು ಹಾನಿಕಾರ ಕೆಮಿಕಲ್ಸು ಇವತ್ತಿನವರೆಗೂ ನೋಟಿಸ್ ಆಗಿಲ್ಲ.
ಹ್ಮ್ ಹ್ಮ್
ನಾವು ಬಹಳ ಎವ್ರಿ ಮಂತು ನಮ್ಮ ಎಫ್ಲುಯೆಂಟ್ ಟೆಸ್ಟ್ ಮಾಡಿಸ್ತೀವಿ ಲ್ಯಾಬ್ನಲ್ಲಿ, ಆಥರೈಸ್ಡ್ ಗವರ್ಮೆಂಟ್ ಲ್ಯಾಬ್ಸ್ನಲ್ಲಿ.
ಓಕೆ
ಓಕೆ, ಮೀನುಗಳು, ಆಕಳ, ಅವು ಇವು ಎಲ್ಲ ನೀರು ಕುಡ್ತಿರ್ತಾವೆ, ಏನು ಡೇಂಜರ್ ಇಲ್ಲ.
ಹ್ಮ್ ಹ್ಮ್
ಬಟ್ ಸಮ್ ಅದರ್ ಇಂಡಸ್ಟ್ರೀಸ್ ಏನೋ ಕೆಮಿಕಲ್ ಇಂಡಸ್ಟ್ರೀಸ್ ಇರ್ತಾವೆ, ಅದರ್ಲಿಂದ ತೊಂದರೆ ಆಗ್ತಾ ಇದ್ ಬಿಟ್ಟು ನಮ್ಲಿಂದ ಯಾರಿಗೂ ಏನು ತೊಂದರೆ ಇಲ್ಲ.
ಹ್ಮ್
ಬಟ್ ನಮಗೆ ಫೋರ್ ಏಕರ್ಸ್ ಜಮೀನಿದೆ ಸಿ ಇ ಟಿ ಪಿಗೆ, ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ. ಇದು
ಹಾಗಾದ್ರೆ ಈಗ ಜೀನ್ಸ್ ಇಂದ ಏನು ಸಮಸ್ಯೆ ಇಲ್ವಾ? ಜೊತೆಯಲ್ಲಿ ಈ ಈ ನೀರಿನ ಸಂಸ್ಕರಣೆ ಘಟಕವನ್ನ ಸ್ಥಾಪಿಸುವಂತ ಜವಾಬ್ದಾರಿ ಯಾರ್ದಾಗಿರುತ್ತೆ?
ಸರ್, ಕೆ ಡಿ ಬಿ ಅವರು ನಮಗೆ Apparel Park four total sixty three industries ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ಅದರಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಇದೆ. K D B and K S P C B ಇಬ್ಬರು ಕಲ್ತು ನಮಗೆ ಮಾಡಿ ಕೊಡಬೇಕಿತ್ತು ಸರ್.
ಸೊ ಹಾಗಾಗಿ ಈಗ ಸದ್ಯ ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಈಗ ನೋಟಿಸ್ ಅನ್ನ ಕೊಟ್ಟಿದ್ದೇನೆ, ಮುಂದೆ ಏನು ಏನ್ ಏನ್ ಕ್ರಮ, ಯಾವ ರೀತಿಯಾಗಿ ಹೋಗ್ಬೇಕು ಅಂತ?
ಯಾವ ರೀತಿ ಏನಿಲ್ಲ ಸರ್, ನಾವು ಸರ್ಕಾರಕ್ಕೂ ಬೇಡ್ಕೊಂತೀವಿ. ಯಾಕಂದ್ರೆ ಈ ಜೀನ್ಸ್ ಉದ್ಯಮಗಳು ಬಳ್ಳಾರಿನಾಗ ಇರೋದು ಇದೊಂದೇ. ಜಿಂದಾಲ್ದಂತ ನಾವು ಹೇಳ್ಕೊಂಡಕ್ಕೂ ಏನು ಉಪಯೋಗ ಇಲ್ಲ. ಯಾಕಂದ್ರೆ ಜಿಂದಾಲ್ನಲ್ಲಿ ಬರೇ ಸಣ್ಣ ಕೆಲಸ, ಕಸು ಹೊಡೆಯೋದು, ಟೀ ಕಾಫಿ ಕೊಡ್ಸೋದು ಅಂತಾನೆ ರೋಜ್ಗಾರಿ ಸಿಗುತ್ತೆ ಬಿಟ್ಟು ಇಂಜಿನಿಯರ್ಸ್ಗೆ, ಡಾಕ್ಟರ್ಸ್ಗೆ ಅಂತವ್ರಿಗೆ ಸಿಗಂಗಿಲ್ಲ. ನಮ್ ಜೀನ್ಸೇ ಮೇನ್ ಇರೋದು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದು ಲಕ್ಷ ಜನ, ಎರಡು ಲಕ್ಷ ಜನ ಇದರಿಂದ ಮನೆ ಮನೆಯಲ್ಲಿ ಸ್ಟಿಚಿಂಗ್ ಮಿಷನ್ಸ್ ಇಟ್ಕೊಂಡು ಹೆಣ್ಮಕ್ಳು, ವಿಡೋಸು, ಕೆಲವಾರು ಆಟೋ ಡ್ರೈವರ್ಸು, ಬಹಳ ಜನ ಒಂದು ರೋಜ್ಗಾರಿ ಅಂದ್ರೆ ಉದ್ಯಮಿ ಅಂದ್ರೆ ನಮ್ ಜೀನ್ಸು ಫೇಮಸ್ ಇತಿಹಾಸದಲ್ಲಿ ಬಳ್ಳಾರಿ. ಬಟ್ ಈ ಉದ್ಯಮಿಗಳು ನಿಂತೋಗಿದ್ರೆ ಆಲ್ಮೋಸ್ಟ್ ಆಲ್ ಬಳ್ಳಾರಿಗೆ ಇನ್ನ ಏನು ಇದು ಇರಂಗಿಲ್ಲ. ಮುಂದೆ ಒಂದು ಲಕ್ಷ ಜನ ಬೀದಿಗೆ ಬರ್ತಾರಂದ್ರೆ ಇನ್ನ ಭಯಾನಕ ಅನ್ಸತ್ತೆ ಸರ್ ನಮ್ಗೆ.
ಸೊ ಸದ್ಯ ಈಗ ಒಂದ್ ಕಡೆ ಈಗ ಬಂದಾದ್ರೆ ಈಗ ಉದ್ಯೋಗ ಕಳ್ಕೊಳ್ಳಿ, ಎಷ್ಟು ಜನ ಉದ್ಯೋಗವನ್ನ ಕಳ್ಕೋಬಹುದು ಎಲ್ಲಾದ್ರೂ ಬಂದಾದ್ರೆ? ಯಾಕಂದ್ರೆ ನೋಟಿಸ್ ಕೂಡ ಹೋಗಿದೆ. ಸೊ ಹಾಗಾಗಿ ಏನ್ ಆಗ್ರಹಿಸ್ತೀರಾ ಸರ್ಕಾರಕ್ಕೆ, ಏನ್ ಮನವಿ ಮಾಡ್ತೀರಾ ಅಂತ?
ಹೌದು ಸರ್, ಸರ್ಕಾರಕ್ಕೆ ನಾವು ಹೋರಾಟ ಮಾಡ್ತೀವಿ ಸರ್. ಯಾಕಂದ್ರೆ ಒಂದು ಲಕ್ಷ ಒಂದೂವರೆ ಲಕ್ಷ ಜನ ಕೆಲಸ ಹೋಗತ್ತೆ ಅಂದ್ರೆ ಎಲ್ಲಾರು ನಮ್ಗೆ ಬೆಂಬಲ ಕೊಡ್ತಾರೆ.
ಹ್ಮ್
ನಾವು ಯಾರ್ಯಾರು ನಮ್ಮ ಇಲ್ಲಿ ಚಾಂಬರ್ ಆಫ್ ಕಾಮರ್ಸ್ ಇದೆ, ಡಿಸ್ಟಿಕ್ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಇದೆ, ಎಲ್ಲರನ್ನೇ ನಾವು ಭೇಟಿ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಸರ್. ಯಾಕಂದ್ರೆ ಆಕ್ಚುಲಿ ನಮ್ಮ ರಾಹುಲ್ ಗಾಂಧೀಜಿ ಅವ್ರನ್ನು ಬಳ್ಳಾರಿನೇ ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ವರ್ಲ್ಡ್ ಹಬ್ ಮಾಡ್ತೀವಂತೇಳಿ ಲಾಸ್ಟ್ ಎಲೆಕ್ಷನ್ ಮುಂದೆ ಘೋಷಣೆ ಮಾಡಿದ್ದಾರೆ.
ಹ್ಮ್
ಬಟ್ ಇವಾಗ ಹಿರೇ ಉದ್ಯಮಿಗಳೇ ಬಂದಾಗಿದ್ರೆ ಈಗ ಯಾವ ರೀತಿ ಅಂತ ನಾವು ಕೂಡ ಆಲೋಚನೆ ಮಾಡಬೇಕು. ಅದು ನಮ್ಗೆ ಏನ್ ಗೊತ್ತಾಗ್ತಾ ಇಲ್ಲ ಸರ್, ಏನ್ ನಡೀತಾ ಇದೆ ಅಂತೇಳಿ ಸರ್ಕಾರದಿಂದ.
ಜೊತೆಗೆ ಅಪೆರಲ್ ಪಾರ್ಕ್ ಅನ್ನ ಮಾಡ್ಕೊಡ್ತೀವಿ ಅನ್ನೋದಾಗಿ ಹೇಳಿದ್ರು ಸರ್ಕಾರ ಕೂಡ ಅವರು ಬಂತ. ಆ ಬಗ್ಗೆ ಏನಾದ್ರು ಯಾವ್ದಾದ್ರು ಅಧಿಕಾರಿಗಳನ್ನ ಮಾತಾಡ್ಸಿದ್ರ? ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಿಗೆ ನೀವೆಲ್ಲ ಈ ಘಟಕಗಳ ಮೇಲ್ವಿಚಾರಕರು ಯಾರಿದ್ದಾರೆ ಹೋಗಿ ಏನಾದ್ರು ಮನವಿ ಮಾಡಿದ್ರ ಆ ಬಗ್ಗೆ?
ಮನವಿ ಮಾಡ್ತಾನೆ ಇದೀವಿ ಸರ್, ಮನವಿ ಮಾಡ್ತಾ ಇದೀವಿ. ನಾಲ್ಕು ಎಕರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದು ಜಮೀನೇ ಇದೆ ಇಲ್ಲಿ, ಕಾಂಪೌಂಡ್ ಕಟ್ಟಿದ್ದಾರೆ ಕೆಲವಾರು ವರ್ಷಗಳ ಕೆಳಗೆ ಹಿಂದೆ.
ಹ್ಮ್
ಬಟ್ ಅದರಿಂದ ಅದರಿಂದ ಸಿ ಇ ಟಿ ಪಿ ನಮಗೆ ಮಾಡಿಕೊಟ್ರೆ ನಾವು ನಮ್ಮ ಪಾಟಿಗೆ, ನಮ್ಮ ಆಕ್ಚುಲಿ ಬಳ್ಳಾರಿ ಅಂದ್ರೆ ಜೀನ್ಸ್ನಲ್ಲಿ ಬಹಳ ಕಡಿಮೆ ರೇಟ್ಗೆ ನಾವು ಒಳ್ಳೆ ಕ್ವಾಲಿಟಿ ಮಾಡ್ತೀವಿ. ಅಂದ್ರೆ ಇಡೀ ಇಂಡಿಯಾದಾಗ ಈ ರೇಟ್ಗೆ ನಮ್ಮ ಬಳ್ಳಾರಿ ಜೀನ್ಸ್ ಕ್ವಾಲಿಟಿ ಈ ಎಕಾನಮಿ ರೇಟ್ಗೂ ಮಾಡೋರು ಯಾರೂ ಇಲ್ಲ ನಮ್ಮ ಬಳ್ಳಾರಿ ಬಿಟ್ಟು. ಇಂಥ ಸಂದರ್ಭದಲ್ಲಿ ನಮಗೆ ಬಹಳ ಸಪೋರ್ಟ್ ಸಹಕಾರ ಮಾಡಬೇಕು ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ಸರ್ಕಾರ. ಬಟ್ ನಮ್ಮನ್ನು ಯಾರು ಗಮನಿಸ್ತಾ ಇಲ್ಲ ಇವಾಗ ಸದ್ಯಕ್ಕಂತೂ. ನಾವಂತೂ ವಿನಯ್ ವಿನಯ್ ವಿನವಿ ಮಾಡಿವಿ ಸರ್ ಎಲ್ಲರಿಗೆ ನಮ್ಮ ಪ್ರಾಬ್ಲಮ್ಸು, ನಮ್ಮ ಸಮಸ್ಯೆಗಳು.
yes yes
but ನಮ್ಮ ಉದ್ಯಮಗಳು ಕೂಡ ಆಲ್ಮೋಸ್ಟ್ ಆಲ್ ಸಿಕ್ಸ್ಟಿ ತ್ರೀ ಫ್ಯಾಕ್ಟ್ರೀಸ್ನಲ್ಲಿ ಇವಾಗ ಸದ್ಯಕ್ಕೆ ಮೂವತ್ತ್ಮೂರು ಉಳಿದಾವೆ sir, because of financial crisis, ಇನ್ನು ಏನೇನು ಡಿಫ್ರೆಂಟ್ ಅದು ಅವರು ಪ್ರಾಬ್ಲಮ್ಸು ಬಂದ್ ಮಾಡ್ಕೊಂಡಿದ್ದಾರೆ.
okay okay
ಹಿಂಗೆ ಇವು ಕೂಡ ಹೋಗಿದ್ರೆ ಇನ್ನು ಏನೂ ಇರಂಗಿಲ್ಲ ಬಳ್ಳಾರಿ business.
yes ಧನ್ಯವಾದಗಳು ಸರ್ ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಭೀಮಾ ನದಿ ತೀರದ ರೈತರಿಗೆ ಸಂಕಷ್ಟ ಸಂಕಷ್ಟ. ಭೀಮಾ ನದಿಯಲ್ಲಿ ನೀರಿದ್ರೂ ಕೂಡ ಬೆಳೆಗಳಿಗೆ ನೀರಿಲ್ಲ. ಅಲ್ಲಿ ವಿದ್ಯುತ್ ಸಮಸ್ಯೆಯಿಂದ ರೈತರು ಕಂಗಾಲಾಗಿದ್ದಾರೆ. ಭೀಮಾ ನದಿ ತೀರದ ರೈತರ ಗೋಳು ಕೇಳೋರು ಯಾರು? ಭೀಮಾ ನದಿಯಲ್ಲಿ ನೀರಿದ್ರೂ ಕೂಡ ಜಮೀನುಗಳಿಗೆ ನೀರನ್ನ ಹರಿಸೋದಕ್ಕೆ ಪರದಾಟ ಪಡ್ತಿದ್ದಾರೆ. ಅನಧಿಕೃತ ಲೋಡ್ ಶೆಡ್ಡಿಂಗ್ನಿಂದ ಅನ್ನದಾತರು ಹೈರಾಣಾಗಿದ್ದಾರೆ. ಯಾದಗಿರಿ ಜಿಲ್ಲೆಯ ವಡೇಗಿರ ತಾಲೂಕಿನ ಗ್ರಾಮಗಳ ರೈತರು ಪರದಾಡ್ತಿದ್ದಾರೆ. ಗುಡಿಹಾಳ, ಕಮನೂರು ಸೇರಿ ಹತ್ತಾರು ಗ್ರಾಮಗಳ ರೈತರಿಗೆ ಸಂಕಷ್ಟ ಎದುರಾಗಿದೆ. ಜೆಸ್ಕಾಂ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅನ್ನದಾತರು. ರೈತರಿಗೆ ನಿಗದಿತ ಏಳು ಗಂಟೆ ಕರೆಂಟ್ ಅನ್ನ ಸರಿಯಾಗಿ ಪೂರೈಸುವಂತೆ ಈಗ ಆಗ್ರಹಿಸುತ್ತಿದ್ದಾರೆ. ನಮಗೆ ಗ್ಯಾರಂಟಿ ಯೋಜನೆಗಳು ಬೇಡ, ಕರೆಂಟ್ ಕೊಡಿ ಅನ್ನೋದಾಗಿ ಅಲ್ಲಿನ ರೈತರು ಕಿಡಿಕಾರ್ತಿದ್ದಾರೆ. ಏಳು ಗಂಟೆಗಳ ಕಾಲ ಕರೆಂಟ್ ಅನ್ನ ಕೊಡದೇ ಇದ್ರೆ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನೋದಾಗಿ ಸದ್ಯ ಅಲ್ಲಿನ ರೈತರು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ, ಎಚ್ಚರಿಕೆ ಕೊಡ್ತಿದ್ದಾರೆ. ನೋಡಿ, ಈ ಕಣ್ಣಲ್ಲಿ ನೋಡೋದಕ್ಕಾಗ್ತಿಲ್ಲ, ಬೆಳೆದಿದ್ದಾರೆ ಆದ್ರೆ ನೀರಿಲ್ದೆ ಕಂಗಾಲಾಗಿದ್ದಾರೆ ಅಲ್ಲಿನ ರೈತರು.
ನಮಗೆ ಕರೆಂಟ್ ಕ್ವಾಲಿಟಿ ಕರೆಂಟ್ ಕೊಡವಲ್ದ್ರಿ. ಬೇಮಾವಳಿ ನೀರು ಕುಸಿಯಟ್ ನೀರಿದೆ, ಎರಡು ತಿಂಗಳಿದ್ದ ಫುಲ್ಲು ದಂಡೆ ಹರಿಯಕ್ಕೆ ಹಚ್ಚದ್ರಿ ನೀರು. ಕರೆಂಟ್ ಕೊಡವಲ್ದು. ನೀರು ಬಂದವಂತ ನೀರು ತೆಗೆದು ಕೆ ಜಿ ಹೊಡೆದಿವ್ರಿ. ಹೊಲ ಹಚ್ಚಿವೆ, ಎಂಟು ದಿನ ಆಗಿಲ್ಲ ಒಣಗೋಗ್ಯಾರ ಹೊಲಗಳು. ಹಾಂ, ಕರೆಂಟ್ನವ್ರು ಫೋನ್ ಮಾಡಿದ್ರೆ ಗಾಳಿ ನಿಂದ್ರವಲ್ದು, ಲೈನ್ ಟ್ರಿಪ್ ಆಗ್ತದೆ. ಏಸ್ ಬೇರೆ ಟ್ರಿಪ್ ರೀ, ಒಂದು ದಿನ ಟ್ರಿಪ್ ಆದ್ರೆ ಮೂವತ್ತು ಬೇರೆ ಟ್ರಿಪ್ ಮಾಡ್ತಾನೆ ರೀ. ಒಂದು ಮೋಟ್ರ್ ಮೋಟ್ರು ಉಳಿವಲ್ದು. ಕ್ವಾಲಿಟಿ ಕರೆಂಟ್ ಕೊಡವಲ್ದು ರೀ. ಇನ್ನೂರ ಐವತ್ತು ಕೊಡ್ತಾನೆ, ನಾಲ್ಕುನೂರು ಇರ್ಬೇಕು ರೀ ವೋಲ್ಟೇಜ್. ನಾಲ್ಕುನೂರು ಇದ್ರೆ ಮೋಟ್ರ್ ನೀಟಾಗಿ ನಡೀತದೆ ಮೋಟ್ರು. ಇವತ್ತು ಹದಿನೈದು ಸಾವಿರ ಆಗ್ಯದ ರೀ ಹಚ್ಚಕ್ಕೆ. ಈ ಟೈಪು ಹೊಲಗಳು ಒಣಗಿದಾಗ ಹಾಂ ಭೀಮಾವಳಿ ನೀರು ಫುಲ್ ಇದಾವ್ರಿ. ನಾವೇನು ಕುಡಿಯಕ್ಕೆ ಬರ್ತದೆ? ಕರೆಂಟ್ ಇದ್ರೆ ಮ್ಯಾಕ್ ತಂದ್ಕಂತೀವಿ, ಕರೆಂಟ್ ಇಲ್ದಕ್ರೆ ಏನು ಮಾಡ್ತೀವಿ ರೀ? ಕುಸಿಯಟ್ ನೀರು.
ಸರ್ ಏನು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕರೆಂಟ್ ಕೊಡ್ತಾರೆ, ಏಳು ತಾಸು ಕೊಡ್ತಾರೆ. ಏಳು ತಾಸಲ್ಲಿ ಒಂದು ಐವತ್ತು ಬಾರಿ ತೆಗಿತಾರೆ. ಒಂದು ನನ್ಗೆ ಅನ್ಸಿದ ಮಟ್ಟಿಗೆ ಒಂದು ವಾರದಲ್ಲಿ ಮೂರು ಮೂರು ಬಾರಿ ನಮ್ಮ ಮೋಟ್ರ್ಗಳು ಸುಟ್ಟವು. ಒಂದು ತಂಡ ಮೋಟ್ರ್ ಸುಟ್ಟರೆ ಐದು ಸಾವಿರ ರೂಪಾಯಿ ಕೊಡ್ತಾರೆ. ಈಗ ಒಂದು ವಾರದಾಗೆ ಹದಿನೈದು ಸಾವಿರ ಇರುತ್ತೆ. ಏಸಿ ನಾವು ಕರೆ ನಾಟಿನೇ ಮಾಡ್ಬೇಕು. ನಾಟಿ ಹಚ್ಚಿದ ನೀರೇನಿಲ್ಲ, ಮತ್ತು ಮೋಟ್ರ್ ಸುಟ್ಟರೆ ನಾವು ರೈತರು ಎಲ್ಲಿ ನೀರು ಖುಷಿ ಸಾಕಾಗಷ್ಟು ನೀರು.
ಭೀಮಾ ನದಿ ನೀರಿದೆ. ಹ್ಮ್
ಮತ್ತೆ ಹೆಚ್ಚಿಗೆ ಇನ್ನು ಮಹಾರಾಷ್ಟ್ರ ಕೊಂಡ್ರು, ತೆಲಂಗಾಣ.
ತೆಲಂಗಾಣ. ಈಗ ಅಂದ್ರೆ ಭತ್ತ ನಾಟಿ ಮಾಡ್ಲಾಕ ಮಾ ನಾಡಿರಿ ಬೆಳೆ ಒಣಗ್ಲತ್ತದ ಭತ್ತ ನಾಟಿ.
ಹ್ಞೂ ರೀ, ಹಾಂ, ಭತ್ತ ಮಾಡಿ ನಾಟಿ ಮಾಡಿದ್ದು ಒಣಗಕತ್ತದ.
ಹತ್ತಿ ಬೆಳೆ ಭೀಮಾ ನದಿ ನೀರದ ಬೆಳೆ ನೀರಿಸ್ಕೊಳ್ಳಾಕ
ನಮಗೆ ಕರೆಂಟ್ ಸಪ್ಲೈ ಕೊಡ್ತಾ ಇಲ್ಲ.
ಈಗೆಲ್ಲ ಒಂದ್ ಎಕರೆಗೆ ಎಷ್ಟು ಇದು ಹಾಕಿರ್ವೆಲ್ಲ.
ಮ್ಯಾಕ್ಸಿಮಮ್ ಈಗ ಹದಿನೈದು ಸಾವಿರ ರೂಪಾಯಿ ಆಲ್ರೆಡಿ ಖರ್ಚು ಮಾಡಿ.
ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ರೈತರಾಗಿರುವಂತಹ ಸಂಗಾರೆಡ್ಡಿ ಅವರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಎಷ್ಟು ಸಮಯದಿಂದ ಈ ರೀತಿಯಾಗಿ ಕರೆಂಟ್ ಹೋಗೋದು ಬರೋದು ಸರಿಯಾಗಿ ಕೊಡದೇ ಇರುವಂತ ಸಮಸ್ಯೆ ಆಗ್ತಿದೆ?
ಹಲೋ,
ನೀವು ಯಾವಾಗ ಈ ಜೆಸ್ಕಾಂ ಅಧಿಕಾರಿಗಳನ್ನ ಕೇಳದ ಕೇಳಿದ್ದೀರಾ?
ಸುಮಾರು
ಅವ್ರು ಏನ್ ಹೇಳ್ತಿದ್ದಾರೆ?
ನಾವು ಆಲ್ರೆಡಿ ನಿನ್ನೆ ಹೋಗಿ ಭೇಟಿ ಕೊಟ್ಟಿದ್ದೀವಿ ಸರ್. ಇದಕ್ಕೆ ಕೆ ಬಿಗೆ ಹೋಗಿ ಹೋಗಿ ಭೇಟಿ ಕೊಟ್ರೆ ಹದಿನೈದು ಇಪ್ಪತ್ತು ದಿನಗಳಿಂದ ಇದೇ ಥರ ಅದು ಗಾಳಿ ಇದೆ, ಈ ಗಾಳಿ ಇದೆ, ಅದು ಲೈನ್ ಟ್ರಿಪ್ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ ಹೊರತಾಗಿ ಒಂದು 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 ತಾಸು ಕೊ ಒಂದು ತಾಸನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ಕರೆಂಟ್.
ಹ್ಮ್ ಹ್ಮ್ ಹಾ ಹಾ
ಯಾತಕ್ಕಾಗಿ ಈ ಥರ ಆಗ್ತಿದೆ ಸರ್ ಅಂತ ನಿನ್ನೆ ಕೇಳಿದಾಗ, ಇಲ್ಲ ಸಮಸ್ಯೆ ಇದೆ, ಗಾಳಿ ಬರ್ತಾ ಇದೆ, ಗಾಳಿಲಿಂದ ಲೈನ್ ಟ್ರಿಪ್ ಆಗ್ತದೆ ಅದಿದೆ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ಸುಮಾರು ಹೊರ ರಾಜ್ಯಗಳಿಂದ ಲೇಬರ್ನ ಕರ್ಕೊಂಬಂದು ನಾವು ಇಲ್ಲಿ ನಾಟಿ ಮಾಡೋ ಸಲ ನಾಟ್ ಮಾ ನಾಟ್ ಹಚ್ಚೋದಕ್ಕಾಗಿ ಲೇಬರ್ನ ಇಟ್ಕೊಂಡು ಕುಂತಿದ್ದೇವೆ. ಅವರಿಗೆ ಸರಿಯಾಗಿ ಹೊಲಗಳು ನಮ್ಗೆ ಹೊಲ ನೀರು ತುಂಬಲಾರ ಸಲುವಾಗಿ ನಾವು ಊರಿಗೆ ಹೋಯ್ತು ಅಂತ ಹೇಳ್ತಾರೆ ಸರ್. ಅದಕ್ಕಾಗಿ ನಾವು ನಿನ್ನೆ ಹೋಗಿ ನೆವನ ಸರ್, ಬರೇ ಅದು ಇಲ್ಲಪ್ಪ ಅಲ್ಲಿ ಜಂಪ್ ಇಲ್ಲಿ ಇದಾಗ್ಯದ, ಗಾಳಿಲಿಂದ ಲೈನ್ ಟ್ರಿಪ್ ಆಗ್ತಾವ, ನಾವೇನು ಮಾಡೋಕ್ಕಾಗ್ತದ ಅಂತ ಹೇಳ್ತಾರೆ ಸರ್. ಒಟ್ಟ ಕೇರ್ಲೆಸ್.
ಅಂದ್ರೆ ನೀವು ಮಾಡ್ಕೊಡಿ ಹಿಂಗ್ ಹಿಂಗ್ ಆಗ್ತಿದೆ ಅಂದ್ರೂ ಕೂಡ ನೋಡೋಣ ಕೇಳೋಣ ಅನ್ನೋ ಕೇರ್ಲೆಸ್ ಮಾತುಗಳನ್ನ ಆಡ್ತಿದ್ದಾರಾ ಸದ್ಯಕ್ಕೆ?
ಹಾಂ, ಕೇರ್ಲೆಸ್.
ಮಾಡ್ತಾ ಇದ್ದಾರೆ ಸರ್.
ಈಗಂದ್ರೆ ಎಷ್ಟು ಜನ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರಿಗೂ ಕೂಡ ಇದೇ ಸಮಸ್ಯೆನ ಹೇಗೆ ಅಂತ?
ಎಲ್ಲರಿಗೂ ಸರ್ ಸುಮಾರು ಒಂದು ಒಂದು ಐದರಿಂದ ಹತ್ತು ಹಳ್ಳಿಗಳಿಗೆ ಇದೇ ಇದೇ ಥರ ಸಮಸ್ಯೆ ಇದೆ ಸರ್. ನಿನ್ನೆ ಎಲ್ಲವೂ ಎಲ್ಲ ಹಳ್ಳಿಗಳು ಜನ ಸಂದ ಜನ ಹೋಗಿದ್ವಿ ಸರ್ ನಿನ್ನೆ ಕೇಳಕ್ಕೆ ಕೇಳಕ್ಕೆ ಹೋದಾಗ ಇದೇ ಥರ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾವು ಕಡೆಗೆ ನಾವು ಖುದ್ದಾಗಿ ಬಂದು ನಿಮ್ಮದು ಏನೇನು ಸಮಸ್ಯೆ ಇದ್ರೆ ನಾವೇ ಮಾಡಿ ಕೊಡ್ತೀವಿ, ಬೇಕಾದ್ರೆ ನೀವು ಬರ್ರಿ ಸರ್ ಅಂತ ಕೇಳಿದ್ವಿ ಸರ್. ನಾವು ನಿಮಗೆ ಏನಾದರೂ ತೊಂದರೆ ತೊಂದರೆ ಇದ್ರೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಕೇಳಿವಿ.
ಓಕೆ
ಆದ್ರೂ ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ.
ಹ್ಮ್
ಅದಕ್ಕಾಗಿ ನಿನ್ನೆ ಕೇಳಿದಕ್ಕಾಗಿ ನಿನ್ನೆ ಒಂದಿನ ಕರೆಂಟ್ ಕೊಟ್ಟಾರೆ ಸರ್ ಕರೆಂಟ್.
ಹ್ಮ್
ಮತ್ತೆ ಈಗ ಅನ್ನ ರಾತ್ರಿ ಎರಡು ಗಂಟೆಗೆ ಕೊಟ್ಟು ಇವತ್ತು ಬೆಳೆ ಬೆಳಗ್ಗೆ ಹನ್ನೆರಡು ಗಂಟೆ ತನಕ ಕೊಟ್ಟಿದ್ದಾರೆ. ಅದು ನಾವು ಕೇಳ್ತೀವಿ, ಈಗ ಅದು ಈಗ ಹೆಂಗೆ ನಿಂತು ಇದು ಈಗ ಈಗ ಕೊಡೋಕ್ಕಾದ್ರೆ ಗಾಳಿ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್
ಆ ಟೈಮ್ನಾಗ ನಾವು ಕೇಳೋದಕ್ಕಿಂತ ಮೊದಲು ಕೇಳ ಇದು ಮಾಡಕ್ಕೆ ಹೋದ್ರೆ ಗಾಳಿ ಇತ್ತು ನಿಮ್ಗೆ. ಈಗ ಯಾಕೆ ಗಾಳಿ ಗಾಳಿಲಿ ಗಾಳಿ ಇದ್ರೂ ಯಾಕೆ ಕರೆಂಟ್ ನಿಂತಿದೆ ಅಂತ ಕೇಳಿದ್ರೆ, ಇಲ್ಲ ಸ್ವಲ್ಪ ಸಮಸ್ಯೆ ಆಗಿತ್ತು, ಸಮಸ್ಯೆ ಕ್ಲಿಯರ್ ಆಗ್ಯದ, ಇನ್ನು ಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ಸೊ ಒಟ್ನಲ್ಲಿ ಈಗ ಅಧಿಕಾರಿಗಳ ನಡೆನೆ ಒಂಥರ ಅನುಮಾನ ಮೂಡ್ತಿದೆ. ಈಗ ಏನೆಲ್ಲ ಬೆಳೆ ಬೆಳೆದಿದ್ರ ಸರ್? ಇವಾಗ ನೀರು ಬೇಕು, ಇವಾಗ ಅನಿವಾರ್ಯ ಇದೆ, ಏನೇನ್ ಬೆಳೆ ಬೆಳೆದಿರಾ ಅಂತ?
ಸರ್ ಬೆಳೆ ಏನಿಲ್ಲ ಸರ್. ಈಗ ಈಗ ಆಲ್ರೆ ಈಗ ಆಲ್ರೆಡಿ ಹತ್ತಿ ಇದೆ ಸರ್. ಹತ್ತಿ ಕೂಡ ಒಣಗಿ ಹೋಗ್ತಾವೆ. ಮಳೆ ಮಳೆ ಇಲ್ಲ ಸರಿಯಾಗಿ. ಮಳೆ ಇಲ್ಲಾರ್ದು ಹೋಗೋಣ ನೀರು ಭೀಮಾ ನದಿಲಿಂದ ನೀರಾದ್ರೂ ಬಿಡಮ್ಮ ಅಂದ್ರೆ ಕರೆಂಟ್ ಪ ಸಮರ್ಪಕವಾಗಿ ಕರೆಂಟ್ ಕೊಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಇದೆಲ್ಲ ತೊಂದರೆಗಳಿವೆ. ಇನ್ನೊಂದು ಏನಂದ್ರೆ ಗದ್ದೆಗಳು ತುಂಬ್ತಾ ಇಲ್ಲ ಸರ್. ಒಂದು ತಾಸು ಒಂದು ತಾ ನೆಟ್ಟಿಗೆ ಒಂದು ತಾಸು ಕೊಡ್ಲಂದ್ರೆ ಗದ್ದೆಯಲ್ಲಿಂದ ತುಂಬ್ತಾ ಸರ್. ಗದ್ದೆಗಳು ತುಂಬಲ್ಲ, ಕರೆಂಟ್ ಇದ್ರೆ ಗದ್ದೆ ತುಂಬಬೇಕಲ್ಲ ಸರ್.
ಹೌದೌದು. ಸದ್ಯ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳಿಗೂ ಮತ್ತು ಸರ್ಕಾರಕ್ಕೆ ಏನ್ ಆಗ್ರಹಿಸ್ತೀರಾ ಸರ್ ನೀವು?
ಇವೆಲ್ಲ ಇವೆಲ್ಲ ಈ ಇದಕ್ಕೆ ಮಾಡಕ್ಕಾಗ್ತದೆ ಸರ್. ಏನು ಹೇಳಿದ್ರು ನಮ್ಮಂಥವ್ರನ್ನ ಎಲ್ಲಿ ಕಿವಿಗೆ ಹಾಕ್ಯಂತಾರೆ ಸರ್ ಅವ್ರು. ನಾವು ಹೋರಾಟ ಮಾಡಕ್ ಹೋದ್ರೆ ನಾವು ಹೋರಾಟ ಮಾಡಕ್ ಹೋದ್ರೆ ನಡೀತದನ್ ಸರ್? ನಡೆದಿಲ್ಲ. ನಾವು ಏನು ಮಾಡಿದ್ರನ ರೈತರು ಏಟು ಹೋರಾಟ ಮಾಡಿದ್ರೆ ಗೊತ್ತಿದ್ದೇ ಅದ ಗೊತ್ತಿದ್ದೇ ಅದಲ್ಲ ಸರ್. ಹೋರಾಟ ಹೋರಾಟಕ್ಕೆ ಬೆಲೆನೇ ಇಲ್ಲ ರೈತಗೆ. ಎಲ್ಲಿ ಎಲ್ಲಿಯಾದ್ರೂ ಎಲ್ಲಿ ಎಲ್ಲಿ ಎಲ್ಲಿಯಾದ್ರೂ ಯಾರಾದ್ರೂ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳ ಮಕ್ಕಳು ಏನನ್ನ ಆಗಿ ಸತ್ತಾರ ಅಂತ ಸುದ್ದಿ ಕೇಳಿದ್ರೆ ನಾವು ರೈತರೇ ಸರ್ ಸಾಯೋದು.
ಎಸ್ ಎಸ್
ಕರೆಂಟ್ ಇಲ್ಲಾರ್ದ ಗದ್ದೆ ಗದ್ದೆ ಹಚ್ಚೋದಾಗ್ಲಾರ್ದ ದೇಶ ಸಾಲ ಸೂಲ ಮಾಡಿಗೇಸಿ ಸಾಯೋದನ್ನ ರೈತನೇ. ಮತ್ತೆ ಈ ಕಡೆ ಎಲ್ಲೇನ ಹೋರಾಟ ಮಾಡಕ್ ಹೋದ್ರನ ಅವನ ಮೇಲೆ ಯಾವ್ದನೊಂದು ಕೆಟ್ಟ ಆಪಾದನ ಹೊರಿಸಿಗೇಸಿ ಅವನ ಮೇಲೆ ಇದು ಮಾಡೋದನ್ನ ರೈತ ರೈತರೇ ಸರ್ ಮೋಸ ಹೋಗ್ತಕ್ಕಂಥದ್ದು.
ಹ್ಮ್ ಹ್ಮ್
ದೊಡ್ಡವ್ರು ಯಾರು ಹೋಗಲ್ಲ.
ಎಸ್ ಎಸ್ ಧನ್ಯವಾದಗಳು ಸರ್ ಗ್ಯಾರಂಟಿ ನ್ಯೂಸ್ ಜೊತೆ ಮಾತಾಡೋದಕ್ಕೆ.
ನಮಗೆ ಏನು ಬೇಕಾಗಿ.
ಗ್ಯಾರಂಟಿ ನ್ಯೂಸ್ ಕೂಡ ಈ ಬಗ್ಗೆ ಫಾಲೋ ಅಪ್ ಮಾಡುತ್ತೆ, ನೋಡೋಣ ಸಂಬಂಧಪಟ್ಟಂತ ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ಕೊಳ್ತಾರಾ ಇಲ್ವಾ ಅಂತ. ಸರ್ಕಾರಿ ಶಾಲೆ ಇರುವಂತಹ ಕಟ್ಟಡದಲ್ಲೇ ನಡೀತಾ ಇದೆ ಖಾಸಗಿ ಶಾಲೆ. ಬಡ ಮಕ್ಕಳಿಗೆ ಸಿಗಬೇಕಾದಂತಹ ಸೌಲಭ್ಯಗಳು ಖಾಸಗಿ ಶಾಲೆಯ ಪಾಲಾಗ್ತಿದೆ. ಇದು ಕೋಲಾರದ ಮುಳುಬಾಗಿಲು ತಾಲೂಕಿನ ನಂಗಲಿ ಗ್ರಾಮದಲ್ಲಿ ಇರುವಂತಹ ಶಾಲೆ.
ಮೊದಲಿದ್ದ ಸರ್ಕಾರಿ ಶಾಲೆ ನಂತರ ಅನುದಾನಿತ ಶಾಲೆ ಆಯ್ತು. ಸರ್ಕಾರಿ ಅನುದಾನಿತ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ಸಿಆರ್ಎಸ್ ಅನುದಾನದಲ್ಲಿ ದುರಸ್ತಿಯಾಗಿತ್ತು. ಈ ಶಾಲೆ ಕಟ್ಟಡವೂ ಕೂಡ ಇನ್ಫೋಸಿಸ್ ಫೌಂಡೇಶನ್ ನಿಂದ ಶಾಲಾ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿತ್ತು. ಬಡ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗಾಗಿ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರು. ಸರ್ಕಾರಿ ಶಾಲೆಗೆಂದು ಕೊಟ್ಟಿದ್ದಂತ ಜಾಗದಲ್ಲಿ ಖಾಸಗಿ ಶಾಲೆ ತಲೆ ಎತ್ತಿದೆ. ವರಸಿದ್ಧಿ ವಿನಾಯಕ ಆಡಳಿತ ಮಂಡಳಿಯಿಂದ ಸದ್ಯ ಖಾಸಗಿ ಶಾಲೆಯನ್ನ ಓಪನ್ ಮಾಡಿದ್ದಾರೆ. ಅನುದಾನಿತ ಶಾಲೆಗಾಗಿ ಕೊಟ್ಟಂತ ಕಟ್ಟಡವನ್ನ ಕಸಿದುಕೊಂಡು ಖಾಸಗಿ ಶಾಲೆಗೆ ಮೀಸಲಾಗಿದೆ. ಈಗ ಜೊತೆಲಿ ಖಾಸಗಿ ಶಾಲೆಗೆ ಈಗ ತಲೆ ಎತ್ತಿರೋದು ಶೌಚಾಲಯವನ್ನು ಕೂಡ ಅನುದಾನಿತ ಮಕ್ಕಳು ಬಳಸಬಾರದು ಅನ್ನೋದಾಗಿ ಕಟ್ಟಪ್ಪಣೆಯಂತೆ ನೋಡಿ. ಇಲ್ಲಿ ಹೋಗ್ತಿದೆ ಮಾನವೀಯತೆ. ದಾನಿಗಳು ಕೊಟ್ಟಂತ ಕಟ್ಟಡದಲ್ಲಿ ಖಾಸಗಿ ಶಾಲೆಯನ್ನ ಸದ್ಯ ನಡೆಸಲು ಅನುಮತಿ ಇದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸದ್ಯ ಗಮನಿಸ್ತಾ ಇದೀವಿ, ಕೋಲಾರದ ನಂಗಲಿ ಗ್ರಾಮದಲ್ಲಿರುವಂತ ಶಾಲೆ ಇದು. ಅನುದಾನಿತ ಶಾಲೆ ಇರುವಂತ ಕಟ್ಟಡದಲ್ಲಿ ಖಾಸಗಿ ಶಾಲೆಯನ್ನ ಯಾಕೆ ತೆರೆದ್ರು? ಇದಕ್ಕೆ ಯಾರು ಪರ್ಮಿಷನ್ ಕೊಟ್ರು? ಸಂಬಂಧಪಟ್ಟಂತ ಅಧಿಕಾರಿಗಳು ಇದನ್ನ ಗಮನ ಹರಿಸ್ತಾನೆ ಇಲ್ವಾ? ಖಾಸಗಿ ಶಾಲೆಯನ್ನ ತೆರೆಯೋಕೆ ಈಗ ಫಸ್ಟ್ ಪರ್ಮಿಷನ್ ಕೊಟ್ಟಿದ್ದು ಯಾರು? ಪರ್ಮಿಷನ್ ಇದೆ ಅನ್ನೋದಾಗಿ ಸುಳ್ಳನ್ನ ಹೇಳ್ತಾ ಇದೆ ಶಾಲೆಯ ಕಮಿಟಿ ಅನ್ನೋದಾಗೂ ಕೂಡ ಆರೋಪಗಳು ಕೇಳಿ ಬರ್ತಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿನ ಸ್ಥಳೀಯರು ಕಿಶೋರ ಸಮೃದ್ಧಿ ಅನ್ನೋದಾಗಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಯಾವಾಗಿಂದ ಈ ಶಾಲೆ ತಲೆ ಎತ್ತಿದೆ? ಜೊತೆಯಲ್ಲಿ ಎಷ್ಟು ಜನ ಗ್ರಾಮದ ವಿದ್ಯಾರ್ಥಿಗಳಲ್ಲಿ ಹೋಗ್ತಿದ್ದಾರೆ? ಮತ್ತೊಂದು ಕಡೆ ಈ ಬಗ್ಗೆ ಗ್ರಾಮಸ್ಥರೇನಾದ್ರೂ ಕೂಡ ಅಲ್ಲಿನ ಈ ಖಾಸಗಿ ಶಾಲೆಯನ್ನು ತಲೆ ಎತ್ತಿದೆಲ್ಲ ಹೋಗಿ ಕೇಳೋದೇನಾದ್ರೂ ಮಾಡಿದ್ರ ಸರ್?
ಸರ್, ಇದು ವರ್ಷದ ಅನುದಾನಿತ ಶಾಲೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪ್ರಾರಂಭವಾಗಿದೆ ಸರ್.
ಹ್ಮ್ ಹ್ಮ್
ಓಕೆ, ಆಗ್ಲಿಂದಾನು ಎಲ್ಲ ಬಡ ಮಕ್ಕಳಿಗೆಲ್ಲಾನು ವಿದ್ಯಾಭ್ಯಾಸ ಕೊಡ್ಕೊಂಡ್ ಬರ್ತಿದೆ. ಇತ್ತೀಚೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇನ್ಫೋಸಿಸ್ ಫೌಂಡೇಶನ್ ರವರು ಈ ಶಾಲೆ ಸ್ಥಿತಿಗತಿಗಳು ನೋಡಿ ಶಿಥಿಲಗೊಂಡಿರೋದನ್ನು ಕಂಡು ಹೊಸ ನೂತನ ಶಾಲೆಯನ್ನ ಕಟ್ಟಡವನ್ನ ನಿರ್ಮಾಣ ಮಾಡಿಕೊಡ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಈ ಶಾಲೆಯ ಕಟ್ಟಡವನ್ನ ಈ ಬಡ ಅನುದಾನಿತ ಶಾಲೆಯ ಮಕ್ಕಳಿಗೆ ಕೊಡೋದಿಲ್ಲ. ಮತ್ತೆ ಸಾರ್ವಜನಿಕರು ಮತ್ತೆ ಅಲ್ಲಿನ ಪೋಷಕರೆಲ್ಲಾನು ಸ್ವಲ್ಪ ಇದ್ ಮಾ ಧ್ವನಿ ಎತ್ತಿದ ಮೇಲೆ ಆಗ ಒಂದು ಎರಡ್ ಮೂರ್ ರೂಮು ಒಂದು ಕೊಡ್ತಾರೆ ಸರ್. ಮತ್ತೆ ಇದೇ ಶಾಲೆಯಲ್ಲಿ ಖಾಸಗಿ ಶಾಲೆಯನ್ನ ಪ್ರಾರಂಭ ಮಾಡ್ತಾರೆ.
ಹಾ ಹಾ
S V V public convent ಅಂತ ಹೇಳ್ಬಿಟ್ಟು, ಪಬ್ಲಿಕ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡ್ತಾರೆ. ಇದು ಉಚಿತವಾಗಿ ನಾವು ಎಜುಕೇಶನ್ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು. ಮತ್ತೆ ಪ ದಿನ ಕಳೆದ ಮೇಲೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಫೀಸ್ ಕಲೆಕ್ಟ್ ಮಾಡ್ತಿದ್ದಾರೆ. ಇಲ್ಲಿ ಈಗಾಗಲೇ ಸಾರ್ವಜನಿಕರೆಲ್ಲರೂ ಸಹ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಪ್ರಶ್ನೆ ಮಾಡೋಕ್ಕೂ ಸಹ ಅವರು ನಮ್ಮ ಹತ್ರ ದಾಖಲೆಗಳಿದೆ ಅಂತ ಹೇಳ್ತಿದ್ದಾರೆ ಹೊರತು ಯಾವುದೇ ರೀತಿಯಾದಂತಹ ದಾಖಲೆಗಳು ಆ ಕಟ್ಟಡದಲ್ಲಿ ಪ್ರಾರಂಭಿಸಬಹುದು, ಪಬ್ಲಿಕ್ ಶಾಲೆ ನಡೆಸಬಹುದು ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ದಾಖಲೆಗಳ ನೀಡ್ತಿಲ್ಲ. ಇದನ್ನ ಒಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಇದು ಇನ್ನೊಂದೇನ್ ವಿಚಾರ ಏನಂತ ಹೇಳಿದ್ರೆ, ಸಿ ಎಸ್ ಆರ್ ಅನುದಾನದಲ್ಲಿ ಈ ಒಂದು ಕಟ್ಟಡ ನಿರ್ಮಾಣವಾಗಿರೋದು.
ಹ್ಮ್ ಹ್ಮ್ ಓಕೆ
ಆದ್ರೆ ಇವರು ಅದನ್ನ ಅದು ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್ಸ್ ಮಾತ್ರ ಬಳಸ್ಕೋಬೇಕಾಗಿರೋದು. ಆದ್ರೆ ಇವರು ಅದರಲ್ಲೇ ದುಡ್ಡು ಕಲೆಕ್ಟ್ ಮಾಡಿ ಆ, ಏನಿದೆ ಫೀಸ್ ಕಲೆಕ್ಟ್ ಮಾಡ್ಬಿಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ. ಈ ಕಟ್ಟಡದಲ್ಲಿ ಆ, ನಮ್ಮ ಏನು ವ- ಅನುದಾನಿತ ಶಾಲೆಯ ಮಕ್ಕಳಿದಾರಲ್ವಾ, ಹೈಸ್ಕೂಲ್ ಮಕ್ಕಳಿಗೆ ಅವ್ರಿಗೆ ಅಲೋ ಮಾಡ್ತಿಲ್ಲ. ಓನ್ಲಿ ಅದ್ರಿಗೆ office room, computer room ಮಾತ್ರ ಕೊಟ್ಟಿದ್ದಾರೆ.
okay
ಇನ್ಕ್ಲೂಡಿಂಗ್ ಶೌಚಾಲಯನೂ ಸಹ ಬಾಯ್ಸ್ ಯಾರಿದ್ದಾರೋ ಹುಡುಗರಿಗೆ ಆಚೆ ಕಡೆ ಹೋಗ್ಬಿಟ್ಟು ಬಳಸ್ಕೊಬೇಕಾಗತ್ತೆ ಏನಾದ್ರು ಶೌಚಾಲಯಕ್ಕೆ ಹೋಗ್ಬೇಕಂತ ಹೇಳಿದ್ರೆ.
ಹಾ ಹಾ ಹ್ಮ್ ಹ್ಮ್
ಇಲ್ಲಿರುವಂತ ಒಂದು ಶೌಚಾಲಯ ಕೇವಲ ಖಾಸಗಿ ಶಾಲೆಗೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ ಸರ್. ಮತ್ತೆ ಅವರು ಸರ್ ಖಾಸಗಿ ಶಾಲೆಯವರು ಆಚೆ ಊಟಕ್ಕೆ ಬ- ಬಿಟ್ಟಾಗ ಇವ್ರು ಪ್ರೌಢಶಾಲೆಯವರು ಆಚೆ ಬರಬಾರ್ದು, ಈ ರೀತಿ ಎಲ್ಲ ಒಂದು ರೂಲ್ಸ್ ಎಲ್ಲಾನು ಪಾಸ್ ಮಾಡಿದ್ದಾರೆ ಅನ್ನೋದು ಒಂದು ಮಾಹಿತಿ.
ಸರ್ ಇಷ್ಟೆಲ್ಲ ಹ್ಮ್ ಹ್ಮ್ ಮಾತಾಡಿ ಮಾತಾಡಿ ಸರ್, ಮಾತಾಡಿ.
ಈ ಒಂದು ಆಡಳಿತ ಮಂಡಳಿ ಅದನ್ನ
ಇಶ್- ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಸ್ಥಳೀಯರು ಯಾರಾದ್ರೂ ಕಂಪ್ಲೇಂಟ್ ಮಾಡೋದಕ್ಕೂ ಅಥವಾ ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳ ಗಮನಕ್ಕೆ ಬರ್ಲೇನೆ ಇಲ್ವಾ? ಇಷ್ಟು ವರ್ಷದಿಂದ ಹಿಂಗಾಗ್ತಿದ್ರು.
ಸರ್, ಈಗಾಗಲೇ ಇದ್ರ ಬಗ್ಗೆ D D P I B U ಅವ್ರಿಗೆ ಆ, ಗಮನಕ್ಕೂ ಬಂದಿದ್ರು ಸಹ, ಅಲ್ಲಿನ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು ಗಮನಕ್ಕೆ ತಂದಿದ್ರು ಸಹ ಅವರು ಮೂಕ ಪ್ರೇಕ್ಷಕರಾಗಿದ್ದಾರೆ.
ಹ್ಮ್
ಯಾವುದೇ ರೀತಿ ಕ್ರಮ ತೆಗೆದುಕೊಂತಿಲ್ಲ ಸರ್.
ಓಹೋ
ಕ್ವಶನ್ ಏನಂತ ಹೇಳಿದ್ರೆ, ಅಲ್ಲಿ ಕಟ್ಟಡನೇ ತೋರಿಸಿರ ಒಂದು ಸಿ ಎಸ್ ಆರ್ ಫಂಡ್ ಅಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗಿರೋ ಒಂದು ಕಟ್ಟಡಕ್ಕೆ ಇವರು ಪ್ರೈವೇಟ್ ಶಾಲೆ ನಡೆಸಲು ಯಾವ ರೀತಿ ಪರ್ಮಿಷನ್ ಕೊಟ್ಟರು ಅನ್ನೋದು ಇವಾಗ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ ಸರ್ ನಮ್ಗೆಲ್ಲಾನು.
ಹ್ಮ್ ಹೌದು, ಎಸ್ ಎಸ್ ಧನ್ಯವಾದಗಳು ಕಿಶೋರ್ ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಸೊ ಒಟ್ನಲ್ಲಿ ಗಮನಿಸ್ತಾ ಇದೀವಲ್ಲ, ಯಾರು ಪರ್ಮಿಷನ್ ಕೊಟ್ರು, ಯಾವ್ದಕ್ಕೋಸ್ಕರ ಕೊಟ್ರು, ಇನ್ನಾದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ನೋಡ್ತಾರಾ ಇಲ್ವಾ? ಗ್ಯಾರಂಟಿ ನ್ಯೂಸ್ ಈ ಬಗ್ಗೆ ಗಮನ ಹರಿಸುತ್ತೆ. ಅಲ್ಲಿವರೆಗೂ ಕೂಡ ನೋಡೋಣ ಅಧಿಕಾರಿಗಳು ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದನ್ನ. ಇವಿಷ್ಟು ಈ ಹೊತ್ತಿನ ಪ್ರಮುಖ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಇವಳೇ ನೋಡಿ ಕೆ ಫಾರ್ಟಿ ಸೆವೆನ್ ಕಿಚ್ಚನ ಕ್ವೀನ್. ಯಾರು ಈ ದೀಪ್ಶಿಕಾ?